ಹೇಗೆ ಕಾಣ್ತದೆ ನಿಮಗೆ?
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರ ಸ್ವೀಕಾರ ಮಾಡಿದ ಕೂಡಲೇ ಕೃಷ್ಣ ದೇವಸ್ಥಾನವನ್ನು ಸರ್ಕಾರದ ಸುಪರ್ದಿಗೆ ತೆಗೆದುಕೊಳ್ಬೇಕು ಎಂಬತಕ್ಕಂಥ ಇಚ್ಛೆ ಅವರದಾಗಿತ್ತು. ಅದು ನನ್ನ ಗಮನಕ್ಕೆ ಬಂದ ಕೂಡಲೇ, ನಾನಾಗ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೆ, ನಾನು ಮುಖ್ಯಮಂತ್ರಿಗಳ ಹತ್ರ ತಾವಂತಹ ಒಂದು ಪ್ರಯತ್ನ ಮಾಡಿದರೆ ಅದನ್ನು ಪ್ರತಿಭಟಿಸಿ ರಾಜೀನಾಮೆ ಶಾಸಕ ಸ್ಥಾನಕ್ಕೆ ಕೊಡುವವ ನಾನೇ ಪ್ರಥಮವಾಗ್ತೀನಿ ಎಂಬತಕ್ಕಂಥ ಮಾತನ್ನು ಮುಖ್ಯಮಂತ್ರಿಗಳಿಗೆ ಹೇಳಿದ ಮೇಲೆ ಅದನ್ನು ಅವ್ರು ಡ್ರಾಪ್ ಮಾಡಿದರು. ಮತ್ತು ಸುಮಾರು ನಾನೇ ಮಂತ್ರಿ ಅಥವಾ MLA ಆಗಿರುವಾಗ 4 ಬಾರಿ ಮುಖ್ಯಮಂತ್ರಿಗಳು ಉಡುಪಿ ಜಿಲ್ಲೆಗೆ ಬಂದಾಗ ಕೂಡ 4 ಬಾರಿಯೂ ನಾನು ವಿನಂತಿ ಮಾಡಿದ್ದೆ, ಕೃಷ್ಣ ದೇವಸ್ಥಾನಕ್ಕೆ ಬರಬೇಕು ನೀವು ಅಂತ. ಅವರು ಆ ಕಾಲದಲ್ಲಿ ಮನಸ್ಸು ಮಾಡಲಿಲ್ಲ, ಅದರ ನಂತರನೂ ಮನಸ್ಸು ಮಾಡಲಿಲ್ಲ. ಈಗ ಕನಕನ ಗುಡಿ ಸ್ವಲ್ಪ ಸುಂದರವಾಗಿದೆ, ಕನಕನ ಕಿಂಡಿ ಸ್ವರ್ಣಮಯ ಆಗಿದೆ. ಅದೇ ಕನಕದಾಸರ ಒಂದು ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳು ಕೃಷ್ಣ ದೇವಸ್ಥಾನದ ಒಳಗೆ ಬರಲಿಕ್ಕೆ ಅವರಿಗೆ ಸ್ವಲ್ಪ ಮುಜುಗರ ಇದ್ದರೂ ಕೂಡ ಕನಕನ ಕಿಂಡಿಯ ಮೂಲಕ ಕೃಷ್ಣನ ದರ್ಶನ ಮಾಡಿ ಕನಕದಾಸರ ಗುಡಿಯಲ್ಲಿ ಕನಕದಾಸರಿಗೆ ಮಾಲಾರ್ಪಣೆ ಮಾಡಿದರೆ ನನಗಂತೂ ಸಂತೋಷ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.